ಏನಪ್ಪ ನೀವು ತಲೆ ಕೆಟ್ಟತೆ ಅಂತೀರಾ, ಬಂಗಾರಕ್ಕೆ ನೀರು ಹಾಕ್ತಿದ್ದಾರೆ, ಇದೇನಾದ್ರು ಬೆಳೆಯುತ್ತಾ ಗಿಡ ಬೆಳೆದಂಗೆ ಅಂತ ಯೋಚನೆ ಮಾಡ್ತಾರಾ? ಹೌದು, ಬಂಗಾರನ ಈಗ ಬೆಳೆಸ್ಬೋದು, ಆದರೆ ನೀರು ಹಾಕಲ್ಲ. ಅದಕ್ಕೆ ಅಂತ ಒಂದು ಟೆಕ್ನಾಲಜಿ ಕಂಡುಹಿಡಿದಿದ್ದಾರೆ. ಸ್ಯಾನ್ ಫ್ರಾನ್ಸಿಸ್ಕೋನಲ್ಲಿ ಒಂದು ಕಂಪ್ನಿ ಸ್ಟಾರ್ಟಪ್ ಮ್ಯಾರಥಾನ್ ಫ್ಯೂಷನ್ ಅನ್ನೋದು ಬಂಗಾರನ ಈಗ ಲ್ಯಾಬಲ್ಲೇ ಬೆಳೆಸ್ಬೋದು, ಹೇಗೆ ಡೈಮಂಡ್ನ ಬೆಳೆಸ್ತಾ ಇದ್ದಾರೋ ಹಾಗೆ ಬಂಗಾರನ ಕೂಡ ಬೆಳೆಸ್ಬೋದು ಅನ್ನೋ ಟೆಕ್ನಾಲಜಿ ಕಂಡುಹಿಡಿದಾರೆ. ಇದು ಒಂದು ಆಕ್ಸಿಡೆಂಟಲ್ ಆಗಿ ಬೈ ಪ್ರಾಡಕ್ಟ್ ಆಗಿ ಬಂದಿರುವಂಥ ಟೆಕ್ನಾಲಜಿ. ಇದನ್ನ ಬಂಗಾರನೇ ಕಂಡುಹಿಡಿಬೇಕು ಅಂತ ಅವ್ರು ಹೋಗಿದ್ದಲ್ಲ. ಪವರ್ ಜನರೇಷನ್ಗೆ ನ್ಯೂಕ್ಲಿಯರ್ ಫ್ಯೂಷನ್ ಮಾಡುವಾಗ ಮರ್ಕ್ಯುರಿನ ಬಂಗಾರಕ್ಕೆ ಕನ್ವರ್ಟ್ ಮಾಡ್ಬೋದು ಅನ್ನೋದು ಅವರಿಗೆ ಕಂಡು ಬಂದಿದೆ. ಸೊ ಒಂದು ವರ್ಷಕ್ಕೆ 5,000 kg ಮರ್ಕ್ಯುರಿನ ಬಂಗಾರ ಮಾಡುವಂಥ ಟೆಕ್ನಾಲಜಿ ಇದರಿಂದ ಉದ್ಭವವಾಗಿದೆ. ಸೊ ಸುಮ್ಮನೆ ದಿನ ಸ್ಟಾರ್ಟಪ್ ಸ್ಟಾರ್ಟಪ್ ಅಂತಾರೆ, ಊರು ತುಂಬ ಝೊಮ್ಯಾಟೊ, ಸ್ವಿಗ್ಗಿ ಈ ಥರ ಬೆಂಗಳೂರಿನಾಗ ಯಾರೋ ಒಬ್ಬ ಸ್ಟಾರ್ಟಪ್ ಮಾಡಿದಾನೆ ಅಂತಲೂ ನೀವು ಅನ್ಕೋಬೋದು. ಆದರೆ ಈ ಕಂಪನಿನ ಸ್ಟಾರ್ಟಪ್ ಮಾಡಿರೋರು ಸ್ಪೇಸ್ ಎಕ್ಸ್ನಲ್ಲಿ ಮುಂಚೆ ವರ್ಕ್ ಮಾಡಿರೋವಂಥ ಇಂಜಿನಿಯರ್. ಸ್ಪೇಸ್ ಎಕ್ಸ್ ಕಂಪ್ನಿ ಯಾವ್ದು ಗೊತ್ತಲ್ಲ, ರಾಕೆಟ್ ಕೇವಲ ಮೇಲೋಗಕ್ಕೆ ಮಾತ್ರ ಸಾಧ್ಯ ಅಂದಿದ್ರು. ಆದರೆ ಎಲನ್ ಮಸ್ಕ್ ಅವರು ರಾಕೆಟ್ ಮೇಲೋದ್ಮೇಲೆ ಹಾಗೆ ಎಲ್ಲಿಂದ ಲಾಂಚ್ ಆಗಿರುತ್ತೋ ಅಲ್ಲಿಗೆ ಬಂದು ವಾಪಸ್ ನಿಲ್ಬೋದು ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಫಿಸಿಕ್ಸಲ್ಲಿ ಆಗಲ್ಲ ಅನ್ನೋದನ್ನ ಅವರು ಮಾಡಿ ತೋರಿಸಿದ್ದಾರೆ. ಸೊ ಫಿಸಿಕ್ಸಲ್ಲಿ ಬಂಗಾರನ ಉದ್ಭವ ಮಾಡೋಕ್ಕಾಗಲ್ಲ, ಇದರಲ್ಲಿರೋ ಪ್ರೋಟಾನ್ ನ್ಯೂಟ್ರಾನ್ಸ್ ಚೇಂಜ್ ಮಾಡೋಕ್ಕಾಗಲ್ಲ ಅಂತಲೂ ಇದೆ. ಆದರೆ ಸ್ಪೇಸ್ ಎಕ್ಸ್ ಇಂಜಿನಿಯರು ಅದನ್ನು ಸಾಧ್ಯ ಮಾಡಿರಂಗೆ ಇದನ್ನು ಸಾಧ್ಯ ಮಾಡಿ ತೋರಿಸಿದ್ದಾರೆ. ಸೊ ಅವ್ರು ಆಲ್ರೆಡಿ ಇದು ಪ್ರೂವನ್ ಆಗಿದೆ. ಮರ್ಕ್ಯುರಿಯಲ್ಲಿ ಬಂಗಾರನ ಅವರು ಉದ್ಭವ ಮಾಡ್ತಾ ಇದ್ದಾರೆ ಫ್ಯೂಷನ್ ಮುಖಾಂತರ, ನ್ಯೂಕ್ಲಿಯರ್ ಫ್ಯೂಷನ್ನ ಟೆಕ್ನಾಲಜಿಯ ಮುಖಾಂತರ. ವಾರ್ಷಿಕವಾಗಿ 5,000 kg ಮಾಡ್ಬೋದು. ಆದರೆ ಇದು ಮಾರುಕಟ್ಟೆಗೆ ಬಂದ ಮೇಲೆ ಇದರ ಬೆಲೆ ಬಂಗಾರದ ಮೇಲೆ ನ್ಯಾಚುರಲ್ ಆಗಿ ಮೈನ್ ಮಾಡಿರೋ ಬಂಗಾರದ ಬೆಲೆನೇ ಇರುತ್ತೋ, ಇಲ್ಲ ಅದಕ್ಕಿಂತ ಕಾಸ್ಟ್ಲಿ ಆಗುತ್ತೋ, ಇಲ್ಲ ಅದಕ್ಕಿಂತ ಕಮ್ಮಿ ಆಗುತ್ತೋ, ಅದನ್ನು ಕಾದಿದ್ದು ನೋಡ್ಬೋದು. ನೀವೆಲ್ಲ ಏನಂತೀರಿ? ನಿಜವಾಗ್ಲೂ ಲ್ಯಾಬ್ ಗ್ರೋನ್ ಗೋಲ್ಡ್ ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತಾ? ಲ್ಯಾಬ್ ಗ್ರೋನ್ ಗೋಲ್ಡ್ ಮಾರುಕಟ್ಟೆಗೆ ಬರಬೇಕಾ? ಲ್ಯಾಬ್ ಗ್ರೋನ್ ಗೋಲ್ಡಲ್ಲಿ ಒಡವೆಗಳು ತಯಾರಾಗಬೇಕಾ? ಲ್ಯಾಬ್ ಗ್ರೋನ್ ಗೋಲ್ಡ್ ಏನು ನ್ಯೂಕ್ಲಿಯರ್ ಫ್ಯೂಷನಲ್ಲಿ ಆಗುತ್ತೋ ಅದರ ರೇಡಿಯೇಷನ್ 18 ವರ್ಷದ ತನಕ ಇದರಲ್ಲಿರುತ್ತೆ. ಸೊ 18 ವರ್ಷ ಇದನ್ನು ಪ್ರಿಸರ್ವ್ ಮಾಡಿ ಇಡಬೇಕಾಗುತ್ತೆ. ಆ ನಂತರ ಇದು ಬಳಕೆಗೆ ಯೋಗ್ಯವಾದ ಬಂಗಾರ ಆಗುತ್ತೆ. ಸೊ ಮುಂದೆ ಟೆಕ್ನಾಲಜಿ ಇನ್ನೂ ಜಲ್ದಿ ರೇಡಿಯೇಷನ್ ಇಲ್ದಲೇ ಬರೋ ಅಂಥದ್ದು ಕಂಡುಹಿಡಿತಾರೆ ಏನೋ ನೋಡೋಣ. ಹಾಗೂ ಡೈಮಂಡಿಗೆ ಕಾರ್ಬನ್ನ ಬೇಸ್ ಮೆಟಲ್ ಅಂದರೆ ಕಾರ್ಬನ್ನ ಬೇಸ್ ಆಗಿ ಇಟ್ಕೊಂಡು ಅದನ್ನು ಗ್ರೋ ಮಾಡ್ತಾರೆ. ಬಂಗಾರಕ್ಕೆ ಮರ್ಕ್ಯುರಿನ ಬೇಸ್ ಮೆಟಲ್ ಆಗಿ ಯೂಸ್ ಮಾಡಿ ಅದನ್ನು ಗೋಲ್ಡಾಗಿ ಕನ್ವರ್ಟ್ ಮಾಡ್ತಾರೆ. ಹಾಗೂ ಲ್ಯಾಬ್ ಗ್ರೋನ್ ಡೈಮಂಡ್ ಹೇಗೆ ಮಾರ್ಕೆಟ್ಗೆ ಲಗ್ಗೆ ಇಟ್ಟಿದೆಯೋ ಅತಿ ಶೀಘ್ರದಲ್ಲೇ ಲ್ಯಾಬ್ ಗ್ರೋನ್ ಗೋಲ್ಡ್ ಸಹ ಲಗ್ಗೆ ಇಟ್ಟು ಎಲ್ಲರಿಗೂ ಅಫೋರ್ಡಬಲ್ ಪ್ರೈಸಲ್ಲಿ ಗೋಲ್ಡ್ ಸಿಗುವಂಗಾಗಲಿ. ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಬರುವ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮವನ್ನ ನಾನು ಈ ಥರ ಕೇಳ್ಕೊಂತೀನಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ, ಇದೇ ಥರ ಇಂಟ್ರೆಸ್ಟಿಂಗ್ ಮಾಹಿತಿಗಳಿಗಾಗಿ ಬಂಗಾರದಂತ ಫಾಲೋ, ಬೆಳ್ಳಿ ಅಂತ ವಜ್ರಗಳಂತ ಕಮೆಂಟ್ನ ಕೊಡೋದನ್ನ ಮರಿಬೇಡಿ.